ಇವಾಗಿನ ಸೋಷಿಯಲ್ ಮೀಡಿಯಾದಲ್ಲಿ ರಾತ್ರೋರಾತ್ರಿ ವೈರಲ್ ಆಗಿ ಫೇಮಸ್ ಆಗಿ ಹೆಸರು ಮಾಡಿರುವಂಥ ಕೆಲವೊಂದಿಷ್ಟು ಜನಗಳು ಇದ್ದಾರೆ. ಆದರೆ ಸಿನಿಮಾ ರಂಗದಲ್ಲಿ ಆ ರೀತಿ ಬರೋದಿಲ್ಲ. ಎಷ್ಟೇ ಹಾರ್ಡ್ ವರ್ಕು ಪರಿಶ್ರಮ ಪಟ್ಟರು ಅದೊಂದು ಲಕ್ ಅಂತ ಇರುತ್ತಲ್ಲ, ಅದೃಷ್ಟ ಅನ್ನೋದು ಕೈ ಹಿಡಿದಾಗ ಮಾತ್ರ ಜನರ ಮನಸ್ಸಿನ ಮಾತಿಂದ ಅವರ ಹೆಸರು ಹೊರಗೆ ಬರೋದು. ಹಾಗೆ ಆ ನಟರ ಪಾತ್ರಗಳ ಹೆಸರು ಎಲ್ಲರ ಮನಸ್ಸಲ್ಲಿ ಕೂರೋದು. ಹಾಗೆ ಕೆಲವೊಂದಿಷ್ಟು ನಟರಿಗೆ ಕೈ ಹಿಡಿದಂಥ ಸಿನಿಮಾಗಳು ಯಾವುವು, ಹಾಗೆ ಅವರು ಯಾವ ರೀತಿ ಗುರುತಿಸಲ್ಪಟ್ಟರು ಅನ್ನೋದನ್ನ ನೋಡ್ಕೊಂಡು ಬರೋಣ ಬನ್ನಿ. ಹಾಯ್ ಎಲ್ರಿಗೂ ನಮಸ್ಕಾರ and welcome to gymnastic. Ravishankar ಇವರು ಕನ್ನಡ ಸಿನಿಮಾ ಇಂಡಸ್ಟ್ರಿಗೆ ಬರೋಕ್ಕಿಂತ ಮುಂಚೆ ಸಾಕಷ್ಟು ಮೂವಿಗಳಲ್ಲಿ ಡಬ್ಬಿಂಗ್ ಆರ್ಟಿಸ್ಟ್ ಆಗಿ ಕೆಲಸ ಮಾಡ್ತಿರ್ತಾರೆ. ಹಾಗೆ ತೆಲುಗು ಸಿನಿಮಾ ಇಂಡಸ್ಟ್ರಿಯಲ್ಲಿ ಸಾಕಷ್ಟು ಮೂವಿಗಳನ್ನ ಮಾಡ್ತಾರೆ. ಬಟ್ ಅದೊಂದು ಅಷ್ಟು ರೀಚ್ ಆಗದೆ ಇರೋ ಕಾರಣ ಮತ್ತೆ ಸಿನಿಮಾ ರಂಗದಿಂದ ಕೆಳಗಿಳಿತಾರೆ. ನಮ್ಮೆಲ್ಲರಿಗೂ ಗೊತ್ತಿರುವಂತೆ ಎರಡ್ ಸಾವಿರದ ಒಂಬತ್ತರಲ್ಲಿ ಬಂದಂತ ಅರುಂಧತಿ ಮೂವಿಗೆ ಡಬ್ಬು ವಾಯ್ಸ್ ಓವರ್ನ ಕೊಟ್ಟಿದ್ರು ಇವರು ಸೋನು ಸೂದ್ ಅವರಿಗೆ. ಅದು ಎಲ್ಲಿಯ ಮಟ್ಟಕ್ಕೆ ರೀಚ್ ಆಯಿತು ಅಂತ ಎಲ್ಲರಿಗೂ ಗೊತ್ತಿರುವಂತ ವಿಚಾರನೆ. ಇವರು ನೂರ ಐವತ್ತಕ್ಕಿಂತ ಹೆಚ್ಚು ಡಬ್ಬಿಂಗ್ ಆರ್ಟಿಸ್ಟ್ ಆಗಿ ಕೆಲಸ ಮಾಡಿದ್ದಾರೆ ಮೂವಿಗಳಲ್ಲಿ. ಆಕ್ಟಿಂಗ್ ನಲ್ಲಿ ಸಾಕಷ್ಟು ಇಂಟ್ರೆಸ್ಟ್ ಇರೋದರಿಂದ ಯಾವುದೇ ಸಿನಿಮಾಗಳು ಕೈ ಸಿಗ್ತಾ ಇರಲಿಲ್ಲ. ಹಾಗೆ ಕೆಲವೊಂದಿಷ್ಟು ಮೂವಿಗಳಿಗೆ ಬರಹಗಾರನಾಗಿ ಸಹ ಕೆಲಸ ಮಾಡಿದ್ದಾರೆ ರವಿಶಂಕರ್ ಅವರು. ಹಾಗೆ ಕೆಲವೊಂದಿಷ್ಟು ತಮಿಳ್ ಮೂವಿಗಳಲ್ಲಿ ಸೈಡ್ ರೋಲ್ಗಳನ್ನ ನೋಡಿದ್ದ ಕಿಚ್ಚ ಸುದೀಪ್ ಅವರು ಎರಡ್ ಸಾವಿರದ ಹನ್ನೊಂದರಲ್ಲಿ ಕೆಂಪೇಗೌಡ ಮೂವಿಗೆ ವಿಲನ್ ಆಗಿ ಇವ್ರನ್ನ ಆಯ್ಕೆ ಮಾಡ್ಕೊಂತಾರೆ. ಅವರ ಪರ್ಫಾರ್ಮೆನ್ಸ್, ಅವರ ಸ್ಕ್ರೀನ್ ಪ್ರೆಸೆನ್ಸ್ ನೋಡಿ ಇಡೀ ಕರ್ನಾಟಕವೇ ದಂಗಾಗುತ್ತೆ ಅಂತಾನೆ ಹೇಳ್ಬೋದು. ಆ ಆರುಮುಗ ಆರುಮುಗ ಅನ್ನೋ ಹೆಸರು ಕರ್ನಾಟಕದಲ್ಲಿ ಎಲ್ಲೆಲ್ಲ ಸದ್ದು ಮಾಡುತ್ತೆ. ಆರುಮುಗ ರವಿಶಂಕರ್ ಅಂತಾನೆ ಫೇಮಸ್ ಆಗ್ತಾರೆ. ಇವರು ಸ್ವತಃ ತಮಿಳಿಯನ್ಸ್ ಆಗಿದ್ದರು ಕರ್ನಾಟಕದಲ್ಲಿ ಕನ್ನಡ ಸಿನಿಮಾಗಳನ್ನ ಮಾಡ್ತಿರೋದು ಎಲ್ಲರಿಗೂ ಹೆಮ್ಮೆ ಪಡುವಂತ ವಿಚಾರನೆ ಅಂತಾನೆ ಹೇಳ್ಬೋದು. ಯಾಕಂತಂದ್ರೆ ಅವರು ಬೆಳೆದಿದ್ದು ತಮಿಳಲ್ಲೇ ಆದ್ರೂ ಬೆಳೆಸಿದ್ದು ಕನ್ನಡ ಅಂತಾನೆ ಇವಾಗ ಸಹ ಹೇಳ್ಕೊಂತ ಬರ್ತಾ ಇದ್ದಾರೆ. ಹಾಗೆ ಇಂದಿನ ಸಿನಿಮಾ ರಂಗದಲ್ಲಿ ಯಾವ ರೀತಿ ತಮ್ಮ ಹೆಸರನ್ನ ಛಾಪ್ ಮೂಡಿಸಿದ್ದಾರೆ ಅನ್ನೋದು ಎಲ್ಲರಿಗೂ ತಿಳಿದಿರುವಂತ ವಿಚಾರನೆ. ಅಲ್ಲಿ ಧನಂಜಯ ಇದೊಂದು ಹಳ್ಳಿ ಪ್ರತಿಭೆ ಅಂತಾನೆ ಹೇಳ್ಬೋದು. ಮೊದಮೊದಲು ಇವರು ತಮ್ಮ ಎಜುಕೇಶನ್ ಮುಗಿಸಿ ಇನ್ಫೋಸಿಸ್ ನಲ್ಲಿ ಕೆಲಸ ಮಾಡ್ತಾ ಇದ್ರು. ಹಾಗೆ ಆಕ್ಟಿಂಗ್ ನಲ್ಲಿ ಸಾಕಷ್ಟು ಇಂಟ್ರೆಸ್ಟ್ ಇರೋದ್ರಿಂದ ರಂಗಭೂಮಿಗೆ ಪ್ರವೇಶ ಮಾಡ್ತಾರೆ. ಹಾಗೆ ರಂಗಭೂಮಿಯಲ್ಲಿ ಸಾಕಷ್ಟು ಹೆಸರು ಸಹ ಮಾಡ್ತಾರೆ. ಸಾಕಷ್ಟು ಶಾರ್ಟ್ ಫಿಲ್ಮ್ಗಳಲ್ಲಿ ಮಾಡ್ತಾರೆ. ಹಾಗೆ ತಮ್ಮ ಮೊದಲ ಮೂವಿ ಡೈರೆಕ್ಟರ್ ಸ್ಪೆಷಲ್ ನಲ್ಲಿ ಒಂದು ಚಿಕ್ಕದಾದ ರೋಲ್ ನಲ್ಲಿ ಮಾಡ್ತಾರೆ. ಆ ಒಂದು ಮೂವಿ ಲೇಟ್ ಆಗಿ ರಿಲೀಸ್ ಆದ್ದರಿಂದ ಎರಡ್ ಸಾವಿರದ ಹದಿಮೂರರಲ್ಲಿ ಅಷ್ಟೊಂದು ಹೆಸರು ಗಳಿಕೆ ಮಾಡೋಕೆ ಸಾಧ್ಯ ಆಗೋದಿಲ್ಲ. ಅದರ ನಂತರ ಬಂದ ರಾಟೆ ಮತ್ತೆ ಬಾಕ್ಸರ್ ಒಳ್ಳೆ ಆಕ್ಟಿಂಗ್ಗೆ, ಸ್ಕ್ರೀನ್ ಪ್ರೆಸೆನ್ಸ್ ಮತ್ತೆ ಅವರ ಫಿಸಿಕಲ್ಗೆ ಸಾಕಷ್ಟು ಪ್ರಶಂಸೆಯನ್ನು ಪಡ್ಕೊಳ್ತಾರೆ. ಅದಾದ ನಂತರ ಸೂರ್ಯ ಅವರು ತಮ್ಮ ಮೂವಿ ಟಗರು ಮೂವಿನಲ್ಲಿ ಇವರಿಗೊಂದು ಚಿಕ್ಕದಾದ ಚಾನ್ಸ್ ನ ಕೊಡ್ತಾರೆ. ಮೂವಿಯಲ್ಲಿ ಯಾವ ರೀತಿ ಸದುಪಯೋಗ ಪಡಿಸ್ಕೊಂತಾರೆ, ಮೂವಿನಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ಮಾಡ್ತಾರೆ, ಸ್ಕ್ರೀನ್ ಪ್ರೆಸೆನ್ಸ್ ನ ಯಾವ ರೀತಿ ತೋರಿಸ್ತಾರೆ ಅನ್ನೋದಂತೂ ಎಲ್ಲರಿಗೂ ಗೊತ್ತಿರುವಂತ ವಿಚಾರನೆ. ಧನಂಜಯ ಅವರು ಡಾಲಿ ಧನಂಜಯ ಆಗಿ ಈ ಮೂವಿನಲ್ಲಿ ಸಾಕಷ್ಟು ಹೆಸರು ಮಾಡ್ತಾರೆ ಕರ್ನಾಟಕದ ತುಂಬಾ. ಡಾಲಿ ಧನಂಜಯ ಅವರಿಗೆ ಟಗರು ಮೂವಿ ಬರೋಕ್ಕಿಂತ ಮುಂಚೆ ಒಂದು ಪುಸ್ತಕ ಆದರೆ ಟಗರು ಮೂವಿ ಬಂದ ಮೇಲೆ ಇನ್ನೊಂದು ಪುಸ್ತಕ ಅನ್ನೋ ರೀತಿ ಸಿನಿಮಾ ರಂಗದಲ್ಲಿ ಹೆಸರು ಮಾಡಿದ್ದಾರೆ. ಕಿಶೋರ್ ಕುಮಾರ್ ಇವರು ಕನ್ನಡ ಸಿನಿಮಾ ಇಂಡಸ್ಟ್ರಿಗೆ ಬರೋಕ್ಕಿಂತ ಮುಂಚೆ ತಮಿಳಲ್ಲಿ, ತೆಲುಗಲ್ಲಿ ಸಹ ಆಕ್ಟ್ನ ಮಾಡಿದ್ರು. ಎರಡ್ ಸಾವಿರದ ನಾಲ್ಕರಲ್ಲಿ ಬಂದಂತಹ ಕಾಂತಿ ಮತ್ತೆ ರಾಕ್ಷಸ ಮೂವಿಗಳಲ್ಲಿ ಕಾಸ್ಟ್ಯೂಮ್ ಡಿಸೈನರ್ ಆಗಿ ಮೂಡ್ ಬಂದಿದ್ರು.
ಅದಾದ ನಂತರ ಮೂವಿ ಹಿಟ್ ಆಗ್ತಿದ್ದಂಗೆ ಅಲ್ಲಿ ಸ್ವಲ್ಪ ಹೆಸರನ್ನ ಪಡ್ಕೊಳ್ತಾ ಹೋಗ್ತಾ ಇದ್ರು. ಕನ್ನಡ ಇಂಡಸ್ಟ್ರಿಯಲ್ಲಿ ಎರಡ್ ಸಾವಿರದ ಹದಿಮೂರರಲ್ಲಿ ಬಂದಂತ ಅಟ್ಟಹಾಸ ಮೂವಿಗೆ ಇವರು ವೀರಪ್ಪನ ಕ್ಯಾರೆಕ್ಟರ್ ಅನ್ನ ಮಾಡಿದ್ರು. ಆ ಕ್ಯಾರೆಕ್ಟರ್ ಯಾವ ರೀತಿ ಮೆಚ್ಚುಗೆ ಪಡಿತು ಅಂತಂದ್ರೆ ಅಟ್ಟಹಾಸ ಕಿಶೋರ್ ಎನ್ನುವಂತ ಹೆಸರನ್ನ ಗಳಿಕೆಯನ್ನು ಮಾಡ್ಕೊಳ್ತಾರೆ. ಸ್ವತಃ ಇವರು ಕೃಷಿಯಲ್ಲಿ ಸಾಕಷ್ಟು ಆಸಕ್ತಿ ಇರೋದ್ರಿಂದ ಈಗ ಸಿನಿಮಾ ರಂಗದಲ್ಲಿ ಯಾವ ರೀತಿ ತಮ್ಮ ಹೆಸರನ್ನ ಗಳಿಕೆ ಮಾಡಿದ್ದಾರೆ ಅನ್ನೋದು ಎಲ್ಲರಿಗೂ ಗೊತ್ತಿರುವಂತ ವಿಚಾರನೇ. ಈ ಕಾಂತಾರ ಮೂವಿನಲ್ಲಿ ಮಾಡಿರುವಂತ ಪರ್ಫಾರ್ಮೆನ್ಸ್, ಆ ಕ್ಯಾರೆಕ್ಟರ್ ಮತ್ತೆ ಸ್ಕ್ರೀನ್ ಪ್ರೆಸೆನ್ಸ್ ನ ನೋಡ್ತಾ ಇದ್ರೆ ಈ ಒಂದು ಆಕ್ಟರ್ ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ ಇರೋದು ಒಂದು ಹೆಮ್ಮೆ ಪಡುವಂತ ವಿಚಾರ ಅಂತಾನೆ ಹೇಳ್ಬೋದು. ಈ ಕಾಂತಾರ ಮೂವಿಯಿಂದ ಫೇಮಸ್ ಆಗಿ ಇವಾಗ ಪ್ಯಾನ್ ಇಂಡಿಯಾ ಸ್ಟಾರ್ ಅಲ್ಲಿ ಉಳ್ಕೊಂಡಿದ್ದಾರೆ ಅಂತಾನೆ ಹೇಳ್ಬೋದು. ಸೌರವ್ ಲೋಕೇಶ್ ಇವರೊಬ್ಬ ರಂಗಭೂಮಿ ಕಲಾವಿದ ಅಂತಾನೆ ಹೇಳ್ಬೋದು. ಮೂವತ್ತಕ್ಕಿಂತ ಹೆಚ್ಚು ನಾಟಕಗಳಲ್ಲಿ ಇವರು ಅಭಿನಯಿಸಿದ್ದಾರೆ. ರಂಗಭೂಮಿಯಿಂದ ಫಿಲ್ಮ್ ಇಂಡಸ್ಟ್ರಿಗೆ ಬಂದಿದ್ದು ಇವರು ನಟನೆ ಮೇಲಿರುವಂತಹ ಹವ್ಯಾಸ ಮತ್ತೆ ಅದರ ಮೇಲಿರುವಂತಹ ಇಂಟ್ರೆಸ್ಟ್ ಇಂದ. ಇವರು ಕಿರುಚಿತ್ರಗಳಲ್ಲಿ ಪರ್ಫಾರ್ಮೆನ್ಸ್ ನ ಮಾಡ್ತಾ ಇದ್ರು. ಅಲ್ಲಿಂದ ಎ ಹರ್ಷ ಅವರ ಬಜರಂಗಿ ಮೂವಿಯಿಂದ ರಾಣಾ ಕ್ಯಾರೆಕ್ಟರ್ ತುಂಬಾ ಚೆನ್ನಾಗಿ ಮೂಡ್ ಬಂದ್ರು. ಅವರ ಮೊದಲ ಮೂವಿ ಸವಾರಿ ಚಿತ್ರದಲ್ಲಿ ಅಷ್ಟೊಂದು ಹೆಸರು ಗಳಿಕೆ ಮಾಡದೇ ಇದ್ರು ಹರ್ಷ ಮೂವಿಯ ಬಜರಂಗಿಯಲ್ಲಿ ತಮ್ಮ ಪರ್ಫಾರ್ಮೆನ್ಸ್ ಯಾವ ರೀತಿ ಪೀಕ್ ಲೆವೆಲ್ ಅಲ್ಲಿ ಇತ್ತು ಅನ್ನೋದನ್ನ ತೋರಿಸ್ಕೊಟ್ರು. ಇವತ್ತಿಗೂ ಅವರು ಬಜರಂಗಿ ಲೋಕಿ ಅಂತಾನೆ ತಮ್ಮ ಹೆಸರಿನಿಂದ ಗುರುತಿಸಲ್ಪಡ್ತಾರೆ. ಬಜರಂಗಿ ಮೂವಿ ಬರೋಕ್ಕಿಂತ ಮುಂಚೆ ಸಾಕಷ್ಟು ಮೂವಿಗಳನ್ನ ಮಾಡಿದ್ರು, ಯಾವ ಮೂವಿಗಳು ಕೈ ಹಿಡಿದಿರ್ಲಿಲ್ಲ. ಬಟ್ ಆ ಒಂದು ಬಜರಂಗಿ ಮೂವಿಯಲ್ಲಿ ರಾಣಾ ಕ್ಯಾರೆಕ್ಟರ್ ಕೈ ಹಿಡಿದು ತಮ್ಮ ಸಿನಿಮಾ ಇಂಡಸ್ಟ್ರಿಗೆ ಒಂದು ಹೊಸ ತಿರುವನ್ನು ಕೊಡ್ತು ಅಂತಾನೆ ಹೇಳ್ಬೋದು. ಇವಾಗ ಕನ್ನಡ ಇಂಡಸ್ಟ್ರಿಯಲ್ಲಿ ಒಬ್ಬ ಅತ್ಯುನ್ನತ ಖಳನಾಯಕ ಅಂತಾನೆ ಹೇಳ್ಬೋದು. ಚಿಕ್ಕಣ್ಣ ಇವರೊಬ್ಬ ಕಾಮಿಡಿ ಆಕ್ಟರು. ಕಾಮಿಡಿ ಆಕ್ಟರ್ ಇಂದ ಇವಾಗ ಲೀಡ್ ರೋಲ್ ತನಕ ಬಂದಿದ್ದಾರೆ ಅಂದ್ರೆ ನಂಬಲೇಬೇಕು. ಒಬ್ಬ ಕಾಮಿಡಿ ಆಕ್ಟರು ಕೇವಲ ಟಿವಿ ಶೋಗಳಲ್ಲಿ, ನಾಟಕಗಳಲ್ಲಿ ಮಾಡ್ತಾ ಇದ್ದ, ಇವಾಗ ಹಳ್ಳಿ ಹುಡುಗ ದಿಲ್ಲಿಗೆ ಬಂದ ಅನ್ನೋ ಮಾತನ್ನ ಕೇಳಬಹುದು. ಆ ಕೇಳಿದ ಮಾತನ್ನ ಇವಾಗ ನಿಜ ರೂಪಕ್ಕೆ ತಂದಿರೋದು ಇಲ್ಲಿ ಚಿಕ್ಕಣ್ಣ. ಕೆಲವೊಂದಿಷ್ಟು ಟಿವಿಯ ಕಾಮಿಡಿ ಶೋಗಳಲ್ಲಿ ಮಾಡ್ತಾ ಇದ್ದ ಚಿಕ್ಕಣ್ಣ ತಮ್ಮ ಮೊದಲ ಮೂವಿ ಕಿರಾತಕ ಇಂದ ಫೇಮಸ್ ಆದ್ರು. ಆ ಫೇಮಸ್ ಆದಂತ ಹಾದಿಯಿಂದ ಹಿಂತಿರುಗಿ ನೋಡ್ಲೇ ಇಲ್ಲ ಅಂತಾನೆ ಹೇಳ್ಬೋದು. ಆ ಮಂಡ್ಯ ಸ್ಟೈಲಲ್ಲಿ ಮಾಡಿದಂತಹ ಪಾತ್ರ ಇಂದಿಗೂ ಕಿರಾತಕ ಮೂವಿನ ನೋಡಿದ್ರೆ ಅಚ್ಚರಿ ಅನ್ಸುತ್ತೆ. ಅದಾದ ನಂತರ ಬ್ಯಾಕ್ ಟು ಬ್ಯಾಕ್ ಮೂವಿಗಳನ್ನ ಮಾಡ್ಕೊಂತ ಹೋಗ್ತಾ ಇದ್ರು ಚಿಕ್ಕಣ್ಣ ಅವರು. ಮತ್ತೊಮ್ಮೆ ಯಶ್ ಅವರೊಂದಿಗೆ ರಾಜ ಹುಲಿನಲ್ಲಿ ಫೇಮಸ್ ಆದ್ರು. ಆ ಮೂವಿಗೆ ಸೈಮಾ ಅವಾರ್ಡ್ ಸಹ ಬಂತು. ಹೀಗೆ ಒಂದಾದ್ಮೇಲೆ ಒಂದು ಸೈಡ್ ರೋಲ್ ಅಲ್ಲಿ ಕಾಮಿಡಿ ಆಕ್ಟರ್ ಆಗಿ ಮಾಡ್ಕೊಂಡು ಹೋಗ್ತಾ ಇದ್ದ ಚಿಕ್ಕಣ್ಣ ಅವರು ಈಗ ಲೀಡ್ ರೋಲ್ ಆಗಿ ಸಿನಿಮಾ ಇಂಡಸ್ಟ್ರಿಯಲ್ಲಿ ತಮ್ಮ ಬೆಳಕನ್ನು ಚೆಲ್ತಾ ಇದ್ದಾರೆ ಅಂತ ಹೇಳ್ಬೋದು. ರೀಸೆಂಟ್ ಆಗಿ ಬಂದಿರುವಂತಹ ಉಪಾಧ್ಯಕ್ಷ ಮೂವಿಗೆ ಲೀಡ್ ರೋಲ್ ಆಗಿ ಮಾಡಿದ್ದಾರೆ. ಹಾಗೆ ಇನ್ನೇ ಮುಂದೆ ಇದೇ ರೀತಿ ಒಳ್ಳೊಳ್ಳೆ ಫಿಲ್ಮ್ಗಳನ್ನ ಮಾಡ್ತಾ, ಕಂಟೆಂಟ್ ಇರೋ ಮೂವಿಗಳನ್ನ ಮಾಡ್ತಾ ಕನ್ನಡ ಸಿನಿಮಾ ಇಂಡಸ್ಟ್ರಿ ಇನ್ನೂ ಎತ್ತರಕ್ಕೆ ಬೆಳೆಸಲಿ ಅನ್ನೋದು ಎಲ್ಲರ ಆಸೆ ಇದೆ. ಇದಿಷ್ಟು ಕೆಲವೊಂದಿಷ್ಟು ನಟರ ಬಯೋಡೇಟಾ, ಹಾಗೆ ಸಿನಿಮಾ ರಂಗದಲ್ಲಿ ಯಾವ ರೀತಿ ಹೆಸರು ಮಾಡಿದ್ರು, ಯಾವ ಮೂವಿಯಿಂದ ಹೆಸರು ಮಾಡಿದ್ರು ಅನ್ನೋದು ಆಗಿತ್ತು. ಹಾಗೆ ಇದೇ ರೀತಿ ಸಾಕಷ್ಟು ನಟರುಗಳು ಇದ್ದಾರೆ. ಆ ನಟರ ಬಗ್ಗೆ ಪಾರ್ಟ್ ಟು ಬೇಕು ಅನ್ನೋದಾಗಿದ್ರೆ ವಿಡಿಯೋದಲ್ಲಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮತ್ತೆ ಇದೇ ರೀತಿ ಕಂಟೆಂಟ್ ಜೊತೆಗೆ ಬರ್ತೀನಿ. ಅಲ್ಲಿಯವರೆಗೂ.